Praise Lord. ದೇವರ ಪರಿಶುದ್ಧ ನಾಮಕ್ಕೆ ಕೋಟಿ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದಿಸ್ತಾ ಇದ್ದೀನಿ. ದೇವರು ನಿಶ್ಚಯವಾಗಲು ಮಹಾ ದೊಡ್ಡವನಾಗಿದ್ದಾನೆ. ಪ್ರೀತಿಯ ದೇವರ ಮಕ್ಕಳೇ, ಈ ಒಂದು ವಿಶ್ವ ಈ ಒಂದು ವಿಶ್ವಾಸದ ವಾಕ್ಯ, ಈ ಒಂದು ನಂಬಿಕೆಯ ವಾಕ್ಯ, ದೇವರು ನಿಮಗೆ ಕೊಡಲ್ಪಟ್ಟ ಈ ಅಧಿಕಾರದ ವಾಕ್ಯ ಪ್ರತಿಯೊಂದೊಂದನ್ನ ನೀವು ಧ್ಯಾನ ಮಾಡುತ್ತಾ, ಓದುತ್ತಾ, ಅದನ್ನ ನಿಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳುತ್ತಾ ನೀವು ಮಾಡುತ್ತಾ ಬರುತ್ತಿರುವಾಗ, ದೇವರು ಆದಾಮ ಹಾವಾಳಿಗೆ ದೇವರು ಈ ಲೋಕವನ್ನು ಸೃಷ್ಟಿ ಮಾಡಿ ಅವರಿಗೆ ಕೊಟ್ಟ ಮೇಲೆ, ಅವರಿಗೆ ದೇವರು ಈ ಲೋಕವನ್ನ, ಎಲ್ಲ ಪ್ರಾಣಿ ಪಕ್ಷಿಗಳನ್ನ, ಎಲ್ಲದರ ಮೇಲೆ ಆತನು ಅಧಿಕಾರವನ್ನ ಕೊಟ್ಟನು ಎಂಬುದಾಗಿ ನೋಡಲ್ಪಡ್ತೇವೆ ನಾವು ಸಹ ಆದಿಕಾಂಡ ಪುಸ್ತಕದಲ್ಲಿ. ನೀವು ಆಳ್ವಿಕೆ ಮಾಡ್ರಿ, ಅಧಿಕಾರ ಕೊಡಲ್ಪಟ್ಟಿತು ಎಂಬುದಾಗಿ ನಾವು ಅಲ್ಲಿ ನೋಡಬಹುದು. ಅದೇ ರೀತಿಯಾಗಿ ಪ್ರಿಯರಾದವರೇ, ಏನಾಯ್ತು ಅಂದ್ರೆ, ಸೈತಾನ ಆ ಅಧಿಕಾರವನ್ನ ಅವರಿಗೆ ಪಾಪವನ್ನ ಹುಟ್ಟಿಸಿ ಅಧಿಕಾರವನ್ನ ಅವನು ಕಸಿದುಕೊಂಡು ಆ ಆದಾಮ್ ಹಾವಾಳ್ ಏದೇನ್ ತೋಟದಿಂದ ಹೊರಗಡೆ ಹಾಕಲ್ಪಟ್ಟರು. ಆದ್ರೆ ಕರ್ತನಾದ ಕ್ರಿಸ್ತ ಯೇಸು ನಮಗೆ ಒಂದು ಅಧಿಕಾರವನ್ನ ಕೊಟ್ಟಿದ್ದಾರೆ. ಏನಂದ್ರೆ ನೋಡಿ, ಮತ್ತಾಯನ ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಆ ಹದಿನೆಂಟನೇ ವಾಕ್ಯದಲ್ಲಿ ಹೀಗೆ ಹೇಳ್ತದೆ, ಭೂಲೋಕದಲ್ಲಿ ನೀವು ಏನೇನು ಕಟ್ಟುತ್ತೀರೋ ಅದು ಪರಲೋಕದಲ್ಲಿ ಕಟ್ಟಿರುವುದು, ಮತ್ತು ಭೂಲೋಕದಲ್ಲಿ ನೀವು ಏನೇನು ಬಿಚ್ಚುತ್ತೀರೋ ಬಿಚ್ಚುತ್ತೀರೋ ಅದು ಪರಲೋಕದಲ್ಲಿ ಪರಲೋಕದಲ್ಲಿಯೂ ಬಿಚ್ಚಿರುವುದು ಎಂದು ನಿಮಗೆ ಸತ್ಯವಾಗಿ ಹೇಳುತ್ತೀನಿ. ದೇವರು ಹೇಳ್ತಾರೆ, ಭೂಲೋಕದಲ್ಲಿ ನೀವೇನ್ ಕಟ್ತೀರೋ ಅದು ಪರಲೋಕದಲ್ಲಿ ಕಟ್ಟಲ್ಪಡ್ತದೆ. ಭೂಲೋಕದಲ್ಲಿ ನೀವೇನ್ ಬಿಚ್ಚಲ್ಪಡ್ತೀರೋ ಅದು ನಿಶ್ಚಯವಾಗಲು ಪರಲೋಕದಿಂದ ಬಿಚ್ಚಲ್ಪಡ್ತದೆ. ದೇವರಿಗೆ ಸ್ತೋತ್ರವಾಗಲಿ. ಆದ ಕಾರಣ ಪ್ರೀತಿಯ ದೇವರ ಮಕ್ಕಳೇ, ಯೇಸುವಿನ ನಾಮದಲ್ಲಿ ನೀವು ಎಲ್ಲ ಕಾರ್ಯಗಳನ್ನ ನೀವು ಕಟ್ಟಿದರೆ, ಸಭೆಗಾಗಲಿ, ಸಭೆಯ ಸೇವೆಗಾಗಲಿ, ನಿಮ್ಮ ಜೀವಿತದಲ್ಲಿ ಯಾವುದೇ ವಿಷಯಗಳಾಗಲಿ ನೀವು ಕಟ್ಟುತ್ತಾ ಬರುವಾಗ, ಪ್ರಿಯರಾದವರೇ, ನಿಮ್ಮ ಜೀವಿತವನ್ನ, ನಿಮ್ಮ ಕಾರ್ಯಗಳನ್ನ ದೇವರು ಕಟ್ಟುವಂತನಾಗಿದ್ದಾನೆ. ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ. ಇದಲ್ಲದೆ ನೋಡಿ, ವಾಕ್ಯದಲ್ಲಿ ಭೂಲೋಕದಲ್ಲಿ ನೀವೇನು ಕಟ್ಟುತ್ತೀರೋ ಪರಲೋಕದಲ್ಲಿ ಕಟ್ಟಿರುವುದು, ಮತ್ತು ಭೂಲೋಕದಲ್ಲಿ ನೀವೇನು ಬಿಚ್ಚುತ್ತೀರೋ ಅದು ಪರಲೋಕದಲ್ಲಿ ಬಿಚ್ಚಿರುವುದು ಎಂದು ನಿಮಗೆ ಸತ್ಯವಾಗಿ ಹೇಳುತ್ತೀನಿ. ಈ ವಾಕ್ಯದ ಪ್ರಕಾರ ದೇವರು ಆದಾಮ್ ಆವಾಳಿಗೆ ಕೊಡಲ್ಪಟ್ಟ ವಾಗ್ದಾನದ ಪ್ರಕಾರವಾಗಿ ದೇವರು ಇದಕ್ಕೆ ಮೇಲೆ ಸೈತಾನ ನಿಮ್ಮಿಂದ ಏನು ಕಸಿದುಕೊಳ್ಳುವುದಾಗೋದಿಲ್ಲ. ಯೇಸುವಿನ ನಾಮದಲ್ಲಿ ಎಲ್ಲ ಕಾರ್ಯಗಳನ್ನ ಕೈಗೂಡಿಸುವಂತೆ ಈ ಒಂದು ಅಧಿಕಾರವನ್ನು ಕೊಟ್ಟಿದ್ದಾರೆ. ಪ್ರಾರ್ಥನೆ ಪೂರ್ವಕವಾಗಿ. ಅಪ್ಪ ಪರಿಶುದ್ಧವಾದ ಒಳ್ಳೆ ತಂದೆ, ನಿಮ್ಮನ್ನು ಸ್ತುತಿಸ್ತಾ ಇದ್ದೀವಿ, ಕೊಂಡಾಡ್ತಾ ಇದ್ದೀವಿ, ಮಹಿಮೆ ಪಡಿಸ್ತಾ ಇದ್ದೀವಿ. ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ನಿನ್ನ ವಾಕ್ಯಗಳು ಹೇಳಿರುವ ಪ್ರಕಾರವಾಗಿ ದೇವರ ಮಕ್ಕಳಿಗೆ ಕಟ್ಟುವಂತಹ ಅಧಿಕಾರ ಕೊಟ್ಟಿದ್ಯಾ, ಬಿಚ್ಚಲ್ಪಡುವ ಅಧಿಕಾರವನ್ನು ಕೊಟ್ಟಿದ್ಯಾ. ಹಾಗೆ ಆಶೀರ್ವಾದ ಮಾಡಿ. ಎಲ್ಲ ಘನತೆ ಮಹಿಮೆ ನಿಮಗೆ ಉಂಟಾಗಲಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ದೇವರು ನಿಮ್ಮ ಪ್ರತಿಯೊಬ್ಬರನ್ನ ಆಶೀರ್ವದಿಸಲಿ. ಆಮೇನ್.